ಇಳಿಯಲು ಮೊಳಕೆಯಾಗುವಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದೊನಿಯಿಲ್ಲ, ಅಳಿತಿನುವ ಸೂರ್ಯದೊಂದನಿತು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ನಾಡಿಗಾಗಿ, ನುಡಿಗಾಗಿ, ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಎಷ್ಟೋ ಜನ ದುಡಿದ್ರು, ಎಷ್ಟೋ ಜನ ಮಡಿದ್ರು. ಅಂತ ಮಡದಿದ್ರೊಳಗ ಮಾ ಯೋಧರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ರಾಷ್ಟ್ರಪಿತರಾಗಿರುವಂತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ತಲೆಬಾಗುತ್ತಾ, ಸಂವಿಧಾನ ಶಿಲ್ಪಿ ಎನಿಸಿಕೊಂಡಿರುವಂತ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ತಲೆಬಾಗುತ್ತಾ, ಇವತ್ತೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಈ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹೆಂಗಿದೆ ಅಂದ್ರೆ, 1857ರ ದಂಗೆ ಒಳಗೆ ಮೊಟ್ಟ ಮೊದಲನೇದಾಗಿ ಮಂಗಲ ಪಾಂಡೆ ಅಂದ್ರ ಎಲ್ಲ ಯುವಕರಲ್ಲಿ ರಕ್ತ ಕುದಿತಾ ಇತ್ತು. ಅವಾಗ ಏನಿತ್ತರ ಬ್ರಿಟಿಷರ ದಬ್ಬಾಳಿಕೆ, ನಮ್ಮ ದೇಶಕ್ಕೆ ಬರಬೇಕಾದ್ರ ಮುಷ್ಟಿ ಅಷ್ಟು ಜನ ಬಂದ್ರು, ನಮ್ಮನ್ನೆಲ್ಲ ಮುಷ್ಟಿ ಒಳಗೆ ಇಟ್ಕೊಂಡ್ರು. ನಮ್ಮ ದೇಶದೊಳಗೆ ಜನಸಂಖ್ಯೆ ಹೆಚ್ಚು, ಒಗ್ಗಟ್ಟಿದ್ದಿರ್ಕಿಲ್ಲ, ಜಾತಿ ಜಾತಿಗಳ ನಡುವೆ ಕಲಹ, ಧರ್ಮ ಧರ್ಮಗಳ ನಡುವೆ ಕಲಹ, ಜಾತಿ ಹೀನ ಮಣಿಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ನಾವೆಲ್ಲರೂ ಎಂದೋ ಒಂದಾಗಿದ್ದು ಅಂದ್ರ ಬ್ರಿಟಿಷರು ನಮ್ಮ ನಾಡಿನೊಳಗೆ 3 ಶತಮಾನಗಳವರೆಗೆ ಆಳಲು ಸಾಧ್ಯವೇ ಇರ್ತಿರ್ಲಿಲ್ಲ. ಒಳಸಂಚು ಮಾಡೋದು, ನಮ್ಮ ನಮ್ಮ ನಡುವೆ ಜಗಳ ಹಚ್ಚೋದು, ಅದ ಕುವಕ ನೀತಿ, ಕೆಟ್ಟ ನೀತಿ, ಹೊಲಸ ನೀತಿ, ಒಡೆದಾಳುವ ನೀತಿ, ದ್ವಿಮುಖ ನೀತಿ ಯಾರಲ್ಲಿರ್ತಾರೆ ಬ್ರಿಟಿಷರಲ್ಲಿತ್ತು. ಅಂತ ನೀತಿಗೆ ಒಳಪಟ್ಟು ನಮ್ಮ ಜನರನ್ನೆಲ್ಲ ಧರ್ಮದ ಮೇಲೆ ಒಡೆದ್ರು, ಜಾತಿ ಮೇಲೆ ಒಡೆದ್ರು, ಭಾಷೆ ಮೇಲೆ ಒಡೆದ್ರು, ಪಂಗಡ ಮೇಲೆ ಒಡೆದ್ರು, ರಾಜ್ಯದ ಮೇಲೆ ಒಡೆದ್ರು, ಪ್ರಾಂತ್ಯದ ಮೇಲೆ ಒಡೆದ್ರು, ಒಡೆದ ತಮ್ಮ ಆಟವನ್ನು ಪ್ರಾರಂಭ ಮಾಡಿದ್ರು. ಆವಾಗ ನಮ್ಮಲ್ಲಿ ಏನಾಗೈತೆ ಅಂದ್ರ ಬದುಕಿಗೆ ಸಾಮರಸ್ಯ ಇದ್ದಂಗ ಮೊದಲಿದ್ದಿರ್ಕಿಲ್ಲ. ಮಂಗಲ ಪಾಂಡೆ ಹೇಳ್ತಾನೆ ನೋಡ್ರಿ, ಬ್ರಿಟಿಷ್ ರೆಜಿಮೆಂಟ್ ಮುಂದೆ ಹೋಗಿ ನಿಲ್ತಾನೋ, ಒಂದ್ ಕೈಯಾಗ ಕತ್ತಿ ಹಿಡಿತಾನೋ, ಒಂದ್ ಕೈಯಾಗ ಬಂದೂಕ್ ಹಿಡಿತಾನೋ. ಮೇಜರ್ ಹಡ್ಸನ್ ಎಂಬ ಮೇಲಾಧಿಕಾರಿ ಹೇಳ್ತಾನಂತ, ನೋಡು ನಾ ಹೇಳ್ದಂಗ ನೀ ಕೇಳಿದ್ರ ನಿನ್ನನ್ನು ಕೊಂದ್ ಹಾಕ್ತೀನಿ ಅಂತ ಹೇಳ್ತಾನಂತ. ಅವಾಗ ಮೇಜರ್ ಹಡ್ಸನ್ ನನಗೆ ಏನ್ ಹೇಳ್ತಾನಂದ್ರ, ಮಂಗಲ ಪಾಂಡೆ ಅಬ್ಬ, ನಿನ್ನನ್ನು ನಾ ಕೊಲ್ಲಾಕ ಬಂದಾನೆ, ನನ್ನನ್ನು ನೀ ಕೊಲ್ತೀಯಲ್ಲ, ನನ್ನ ಕೈಯಾಗ ಒಂದು ಕತ್ತಿ ಐತಿ, ಇನ್ನೊಂದು ಕೈಯಾಗ ಬಂದೂಕ್ ಐತಿ, ನನ್ನ ಎರಡು ಕೈಗಳು ಖಾಲಿ ಇಲ್ಲ, ಜೀವದ ಹಂಗನ್ನ ತೊರೆದು ನಿನ್ನ ಮುಂದೆ ನಿಂತಾನೆ ಅಂದಾಗ, ನಿನ್ನನ್ನು ಕೊಲ್ತೀನಿ ಅಂದಾಗ ಏನಿಲ್ಲ ಎಂತಿಲ್ಲ, ಕೈಯಾಗಿಡ್ದದ ಕತ್ತಿ ಎಸೆದು ಬಿಟ್ಟ, ಇದ್ದದ ಬಂದೂಕನ್ನು ಹೊಡ್ಯಾಕ ಚಾಲೂ ಮಾಡಿದ. ಮೇಜರ್ ಹಡ್ಸನ್ ಏಕಕಾಲಕ್ಕೆ ಹರೋಹರ ಅಂದು ಹೋದ. ಯಾರ ಕೈಗೆ ಸಿಕ್ ಸತ್ ಹೋದಂದ್ರ ಮಂಗಲ ಪಾಂಡ್ಯನ ಕೈಗೆ ಸಿಕ್ಕ ಹೋದ. ಆದ್ದರಿಂದ ಎಲ್ಲಾ ಬ್ರಿಟಿಷರು ಕೂಡಿಕೊಂಡು ಅವನನ್ನು ಹಿಡಿದ್ರು, ಮರಣ ದಂಡನೆಗೆ ಒಳಪಡಿಸಿದರು. ಮೊಟ್ಟ ಮೊದಲನೆಯದಾಗಿ ಸ್ವಾತಂತ್ರ್ಯಕ್ಕಾಗಿ ವೀರ ಮರಣವನ್ನಪ್ಪಿರುವಂತ ದೊರೆ ಯಾರಂದ್ರೆ ಮಂಗಲ್ ಪಾಂಡೆ. ಭಗತ್ ಸಿಂಗನ ಮಾತು ಕೇಳ್ರಂದ್ರ ರಕ್ತ ಕುದಿತಾ ಇರುತ್ತೆ. ಯುವ ತರುಣರು 24ರ ವಯಸ್ಸಿನೊಳಗೆ ಯುವ ತರುಣ ಅನಿಸಿಕೊಂಡಿರುವಂತ ಭಗತ್ ಸಿಂಗ್ ತಾಯಿ ಇದ್ದವಳು ಬಹಳ ಮುದ್ದು ಮಾಡ್ತಾಳಂತ ಭಗತ್ ಸಿಂಗನಿಗೆ.
ಎಷ್ಟ್ ಚಂದ ಹೇಳ್ತಾಳಂದ್ರ, ತಮ್ಮ ಈ ದೇಹದೊಳಗೆ ಏನಿಲ್ಲೋ, ದೇಹ ಹುಟ್ಟೈತಂದ್ಮೇಲೆ ತಿಂದಂತ ನಾ ಸತ್ತು ಹೋಗ್ತೈತಿ. ದೇಹ ಅಳದರು ಕಾಯ ಅಳಿದರು ನಿನ್ನ ಕಾಯಕ ಉಳಿಬೇಕು, ನಿನ್ನ ಕರ್ಮ ಉಳಿಬೇಕು, ನಿನ್ನ ಕೈಂಕರ್ಯ ಉಳಿಬೇಕು. ನೀ ನಾಡಿಗಾಗಿ ದೇಶಕ್ಕಾಗಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು. ಅವಾಗ ನಿನ್ನ ದೇಶ ಮೆರೆಸ್ತೈತಿ, ನೀವಾದ್ರೂ ದೇಶ ನೆನಪು ಮಾಡ್ತೈತಿ. ನೀ ಏನ ಮಾಡು, ಎಂತ ಮಾಡು, ನಿನ್ನ ಕರ್ಮ ಮಾತ್ರ ಚೆನ್ನಾಗಿರ್ಲತ್ತ ತಿಳ್ಕೊಂಡು ತಾಯಿ ಹಿತೋಪದೇಶ ಬಾಳ ಚಂದ ಹೇಳ್ತಿದ್ಲತ್ತ. ಅವಾಗ ಅಪ್ಪ ಮಾವಿನ ಹಣ್ಣು ತಿಂದ ಬೀಜವನ್ನು ಹೊಲದಲ್ಲಿ ಹಾಕೋತ ಹೊಂಟಿದ್ದತ್ತ. 4 ವರ್ಷದ ಪುಟ್ಟ ಪೋರ ಬಾಲಕ ಯಾರಂದ್ರೆ ಭಗತ್ ಸಿಂಗ್ ಕೇಳ್ತಾನೋ, ಅಪ್ಪ ಹೊಲದಾಗ ಏನ್ ಹಾಕಾಕತ್ತಿದಿ ಅಂತಂದಾಗ ಮಾವಿನ ಬೀಜ ಹಾಕಾಕ್ತೀನಿ. ಯಾಕೆ ಹಾಕ್ತಿ ಅಂತ ಕೇಳ್ತಾರೋ. ಮಾವಿನ ಬೀಜ ಯಾಕೆ ಹಾಕ್ತಾರಪ್ಪ? ಮಾವಿನ ಬೀಜ ಮೊಳಕೆ ಹೊಡಿತೈತಿ, ಸಸಿ ಆಗ್ತೈತಿ, ಗಿಡ ಆಗ್ತೈತಿ, ಮರ ಆಗ್ತೈತಿ, ನಾಳೆ ನಿನ್ನಂತವ್ರಿಗೆ ತಿನ್ನಾಕ ಹಣ್ಣು ಕೊಡ್ತೈತಿ, ಆದ್ದರಿಂದ ಮಾವಿನ ಗಿಡ ಬೆಳ್ಯಾಕತ್ತೇನಿ ಅಂದಾಗ, ಅಪ್ಪ ನೀ ಮಾವಿನ ಬೀಜ ಹಾಕಿರ ನಾ ಬಂದೂಕಗಳನ್ನ ನೆಲದಾಗ ಹಾಕ್ತನು ಅಂತ ತಿಳ್ಕೊಂಡು 4 ವರ್ಷದ ಪೂರ ಯಾರು ಹೇಳ್ತಾನಂದ್ರ ಭಗತ್ ಸಿಂಗ್ ಹೇಳ್ತಾನೋ, ಅಪ್ಪ ಬಂದೂಕ್ ಹಾಕಿರ ಏನಾಗ್ತೈತಿ ಅಂತ ಕೇಳಿದಾಗ, ಅಪ್ಪ ಬಂದೂಕ ನೆಲದಾಗ ಹಾಕಿನಂದ್ರ ಮದ್ದು ಗುಂಡುಗಳು ಬೆಳಿತಾವು, ನಿಮ್ಮ ಮಂದಿಗೆ ತಿನ್ನಾಕೆಲ್ಲ ಮಾವಿನ ಹಣ್ಣು ಕೊಡು, ಆದ್ರೆ ನಮ್ಮನ್ನ ಆಳುವಂತ ಬ್ರಿಟಿಷರ ಎದೆಗುಂಡಿಯನ್ನ ಸೀಳುವಂತ ಮದ್ದು ಗುಂಡನ್ನ ಬೆಳಿತನಂದಿರುವಂತ ವೀರ ಧೀರ ಪುಟ್ಟ ಪೋರ ಯಾರಂದ್ರೆ ಆ ಭಗತ್ ಸಿಂಗ. ಅಂತ ಭಗತ್ ಸಿಂಗನಲ್ಲಿ ಒಂದು ಛಲ ಇತ್ತು. ಅಷ್ಟ ಅಲ್ಲ, ತಂದೆಯಿಂದ ಕಲ್ಕೊಂಡಿದ್ದ. ತಾಯಿ ಹೇಳ್ತಿದ್ಲತ್ತ, ಒಳ್ಳೇದು ಮಾಡು, ಏನಾದ್ರೂ ಒಳ್ಳೇದು ಮಾಡು. ಭಕ್ತ ಕನಕದಾಸರು ಹೇಳಿದ್ದನ್ನು ಯಥಾವತ್ತ ಹೇಳ್ತಿದ್ಲು ತಾಯಿ. 8 ಗೇನಿನ ದೇಹ, ರೋಮಗಳೆಂಟು ಕೋಟಿ, 64 ಕೀಲುಗಳು, ಮಣ್ಣಿನಿಂದ ಮಾಡಿರುವ ಕಾಯ, ಒಳಗಿರ್ಪ ನೆಂಟ ಹೋಗಿದೊಡೆ ನಿನ್ನನ್ನು ಒಣೆ ಹಂಟಿಯಲ್ಲಿ ಮುಚ್ಚುವರು, ನಿನ್ನ ದೇಹದೊಳಗಿದೆ ಫಲ ಪುರುಷಾರ್ಥ. ಭಕ್ತ ಕನಕದಾಸರು ಹೇಳಿದ್ರು, ದೇಹದೊಳಗೆ ಏನೂ ಇಲ್ಲಪ್ಪ, ನೀ ಮಾಡುವ ಕರ್ಮ ಚೆನ್ನಾಗಿ ಮಾಡುತ್ತ ತಿಳ್ಕೊಂಡು ಅಂತ ಒಳ್ಳೆಯ ಸದುದ್ದೇಶದ ಮಾತುಗಳನ್ನು ತಾಯಿ ಯಥಾವತ್ತವಾಗಿ ಮಗನಿಗೆ ಉಪದೇಶ ಮಾಡಿದು. ಮಗ ಬೆಳೆದ ಬೆಳೆದ 1907ರೊಳಗೆ ಜನಿಸಿರುವಂತ ಭಗತ್ ಸಿಂಗನಿಗೆ ಒಂದೇ ಒಂದು ಕನಸು, ಬ್ರಿಟಿಷರ ಕಪಿಮುಷ್ಟಿಯಿಂದ ಪಾರಾಗಬೇಕು, ನಾವೆಲ್ಲರೂ ಸಂತೋಷವಾಗಿ ಬದುಕಬೇಕು, ನಾವು ಭಾರತೀಯರಲ್ಲಿ ಸಾಮರಸ್ಯ ಮೂಡಬೇಕು, ಜಾತಿ ಕಲ ಹೋಗಬೇಕು, ಧರ್ಮಗಳು ಹೋಗಬೇಕು, ವೈವಿಧ್ಯತೆಯಲ್ಲಿ ಏಕತೆಯನ್ನು ನಮ್ಮ ದೇಶ ಸಾಧಿಸಬೇಕೆಂಬ ಛಲ ಯಾರಲ್ಲಿ ಬತ್ತಂದ್ರೆ ಆ ಭಗತ್ ಸಿಂಗನಲ್ಲಿ ಬತ್ತಂತ. ಅಂತ ಭಗತ್ ಸಿಂಗನನ್ನು ಹಿಡ್ದ ಮರಣ ದಂಡನೆಗೆ 24 ವರ್ಷದೊಳಗೆ ಮರಣ ದಂಡನೆಗೆ ಒಳಪಡಿಸುವುದರೊಳಗಾಗಿ ಎಲ್ಲರೂ ಬಂದು ಗಲ್ಲು ಗಂಬದ ಮೇಲೆ ನಿಲ್ಲಿಸಿದ್ರಂತ. ತಾಯಿ ವಿದ್ಯಾವತಿ ಓಡೋಡ್ಕೊಂಡು ಬಂದ್ಲತ್ತ. ಅಪ್ಪ ನನ್ನ ಮಗನಿಗೆ ಗಲ್ಲು ಗಂಬದ ಮೇಲೆ ಗಲ್ಲು ಶಿಕ್ಷೆ ಕೊಡಕತ್ತಾರ. ತಾಯಿ ಓಡ್ಕೋತ ಬಂದಾಗ ತಾಯಿ ಕಣ್ಣೀರಿನಿಂದ ಧಾರಾಕಾರವಾಗಿ ಕಣ್ಣೀರು ಸುರಿಯಾಕತ್ತಿದ್ದು. ಅವ ಗಲ್ಲು ಗಂಬದ ಮೇಲೆ ನಿಂತಿರುವಂತ ನಮ್ಮ ವಂಶ ನರಿವಂಶ ಅಲ್ಲ, ಹುಲಿ ವಂಶ.
ನಾನು ಹೋರಾಡಲು ಸಿದ್ಧ, ಸಾಯಲು ಸಿದ್ಧ. ನೀ ನನ್ನ ಮುಂದೆ ನನಗೆ ಧೈರ್ಯ ತುಂಬಿರುವಂತ ನನ್ನ ತಾಯಿ ನನ್ನನ್ನು ನೋಡಿ ಯಾಕೆ ಅಳತಿ ಅಂತ ಕೇಳಿದಾಗ, ಹುಚ್ಚ ಹುಚ್ಚ ದಡ್ಡ ಪೆದ್ದ ಹುಡುಗ, ನಿನಗೆ ಈಗ 24 ವರ್ಷ, ನಾನು ನಿನಗೆ ಬುದ್ಧಿ ಬಂದಿಲ್ಲೋ ತಮ್ಮ, ನಾನು ನಿನ್ನ ನೋಡಿ ಅಳಾಕತ್ತಿಲ್ಲ. ಅಕಸ್ಮಾತ್ ನೀವೊಬ್ಬ ನನಗೆ ಮಗ ಇದೆಯೋ, ಇನ್ನೂ 10 ಮಂದಿ ಇದ್ರು ಆ 10 ಜನರನ್ನ ದೇಶ ಸೇವೆಗೆ ಕಳಿಸ್ತಿದ್ದೆ. ಆ ದೇವ್ರು ನನ್ನ ಹೊಟ್ಟಿ ಒಳಗೆ ಇನ್ನೂ 10 ಮಕ್ಕಳನ್ನ ಯಾಕೆ ಕೊಡ್ಲಿಲ್ಲ ತಳಾಕತ್ತೇನೆ ಹೊರತು ನೀ ಸಾಯ್ತನ ತಳಾಕತ್ತಿಲ್ಲ ಅಂತ ಭಗತ್ ಸಿಂಗ ಆ ಮರಣವನ್ನ ಮಹಾನವಮಿಯನ್ನಾಗಿ ಆಚರಣೆ ಮಾಡಬೇಕಾಗಿತ್ತರ. ಅಂತ ಸ್ಫೂರ್ತಿದಾಯಕ ಯಾರಂದ್ರೆ ತಾಯಿಯ ಮಾತುಗಳು, ತಾಯಿಯ ಪ್ರೀತಿ ವಾತ್ಸಲ್ಯದ ಮಾತುಗಳು, ಧೈರ್ಯದ ಮಾತುಗಳು, ಸಾಹಸದ ಮಾತುಗಳು, ದಿಟ್ಟ ಧೀರತನದ ಮಾತುಗಳು ಅಂತ ಮನಸ್ಸಿನೊಳಗೆ ತುಂಬಿದ್ದು ಹೆಮ್ಮರವಾಗಿ ಬೆಳೆದ ನಗನಗತ ಸಾವನ್ನಪ್ಪಿರುವಂತ ಇಂಕ್ವಿಲಾಬ್ ಜಿಂದಾಬಾದ್, ಕ್ರಾಂತಿಕಾರಿಗಳಿಗೆ ಜೈವಾಗಲಿ ಅಂತ ತಿಳ್ಕೊಂಡು ಸಾವನ್ನಪ್ಪಿರುವಂತ ಮಹಾಪುರುಷ ಯುವ ತರುಣ ಯಾರಂದ್ರೆ ಆ ಭಗತ್ ಸಿಂಗ್. ಅವನು ಮಾಡಿ ಹೋಗಿರುವಂತ ಸಾಧನೆ, ಬದುಕಿರುವ ವಯಸ್ಸು ಮಾತ್ರ ಬಹಳ ಚಿಕ್ಕದು, ಮಾಡಿರುವಂತ ಕೆಲಸ ಮಾತ್ರ ತುಂಬಾ ಅಗಾಧವಾಗಿತ್ತು. ಅವನು ಯಾವತ್ತಾದ್ರೂ ನಮ್ಮ ಎದಿ ಒಳಗೆ ಚಿರಕಾಲವಾಗಿ ಉಳಿತಾನು. ಇನ್ನೊಂದು ಉತ್ತರ ಭಾರತದೊಳಗ ಬರೀ ಪುರುಷರಟ್ಟ ಹೋರಾಡಿಲ್ಲ, ಮಹಿಳೆಯರು ಹೋರಾಡ್ಯಾರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವಳು ಅಬಲೆ ಅಲ್ಲ ಅಲ್ಲ. ಆದ್ದರಿಂದ ಪುರುಷರನ್ನು ಮೀರಿಸುವಂತ ದಿಟ್ಟ ಧೀರ ಮಹಿಳೆ ಯಾರಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಕೊಲ್ಲಬೇಕಂತ ತಿಳ್ಕೊಂಡು ಬ್ರಿಟಿಷ್ ಅಧಿಕಾರಿ ಬೋಕರ್ ಎಂಬ ಸೈನಿಕ ಕೊಲ್ಲಬೇಕಂತ ಬೆನ್ನ ಹತ್ತಾನು. ರಣರಂಗದೊಳಗೆ ಇಬ್ಬರ ನಡುವೆ ಯುದ್ಧ ನಡೆದಿರ್ತತಿ. ಕುದುರೆ ಸವಾರಿ ಮಾಡುವಂತ ಮಹಿಳೆ ಇದ್ದು, ಕುದುರೆಯನ್ನು ಪಳಗಿಸುವಂತ ಶಕ್ತಿ, ಕುದುರೆಯನ್ನು ಓಡಿಸುವಂತ ಶಕ್ತಿ, ಕುದುರೆಯನ್ನು ನಿಲ್ಲಿಸುವಂತ ಶಕ್ತಿ, ಟೊಂಕಕ್ಕೆ ಕಟ್ಟಿ ಟೊಂಕದೊಳಗೆ ಏನ್ ಇಟ್ಟಿದ್ದಂದ್ರ ಖಡ್ಗ ಕತ್ತಿಯನ್ನು ಇಟ್ಟುಕೊಂಡು ಹೋರಾಟ ಮಾಡುವಂತ ಛಲಗಾರ್ತಿ ಯಾರಿದ್ರಂದ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇತ್ತು. ಆದ್ರೆ ಮುಂದೆ ಮುಂದೆ ಕುದುರೆ ಯಾರ್ದು ಓಡ್ತಿತ್ತಂದ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಹಿಂದೆ ಕೊಲ್ಲಾಕ ಯಾವಂದು ಕುದುರೆ ಓಡ್ತಿತ್ತಂದ್ರ ಬೋಕರ್ ಎಂಬ ಸೈನಿಕಂದು ಓಡ್ತಾ ಇತ್ತು. ಅವಳು ಯಾರಂದ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇವು ಜೋರಾಗಿ ಓಡ್ಸಾಕತ್ತಿದ್ದ. ಆದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಕುದುರೆ ಓಡ್ಸೋದು ಗೊತ್ತಿತ್ತು, ಕುದುರೆ ನಿಲ್ಸೋದು ಗೊತ್ತಿತ್ತು. ಇದ್ರ ಹಿಂದೆ ಒಂದಿತ್ತ ಪಾಪ ಪರದೇಶಿ ಬೋಕರಿಗೆ ಓಡ್ಸೋದು ಅಟ್ಟೆ ಗೊತ್ತಿತ್ತು, ನಿಲ್ಸೋದು ಗೊತ್ತಿದ್ದಿರ್ಕಿಲ್ಲ. ಯಾಕಂದ್ರೆ ನಮ್ಮ ಯುವಕರು ತೊಡೆ ಮಂದಿ ಸೈಕಲ್ ಮೋಟರ್ ಭಾಳ ಓಡಿಸ್ತಾರು. ಎಷ್ಟು ಓಡಿಸ್ತಾರಂದ್ರ ಅದ್ ಎಷ್ಟು ಓಡ್ತೈತಿ ಅಷ್ಟು ಓಡಿಸ್ತಾರು, ನಿಲ್ಸೋದ ಗೊತ್ತಿರುದಿಲ್ಲ. ಹೋಗುತ್ನ್ಯಾಗ 100 ಸ್ಪೀಡ್ದಾಗ ಹೋಗ್ತಿರ್ತಾರೋ, ಬರುತ್ನ್ಯಾಗ 108ದಾಗ ಬರ್ತಿರ್ತಾರೋ. ತೊಡೆ ಮಂದಿ ಗಾಡಿ ಹೆಂಗ್ ಓಡುದಂದ್ರ ಅದ್ ಎಷ್ಟು ಓಡ್ತೈತಿ ಓಡಿಸ್ತಾರೋ. ಹಂಗ ಬೋಕರ್ ನಿಲ್ಸೋದು ಗೊತ್ತಿದ್ರಿಕಲ್ಲ. ಅವಾಗ ಮುಂದ್ ಹೋದ್ಲು. ಹೋಗ್ತಾ ಇರುವಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕುದುರೆಯನ್ನ ಲಗಾಮ್ ಹಾಕಿ ನಿಲ್ಲಿಸಲು, ಕತ್ತಿ ತೆಗೆದು ಕತ್ತಿ ಎತ್ತಲು, ಜೋರಾಗಿ ಬರುವಂತ ಕುದುರೆ ಬೋಕರ್ನ ಕತ್ತಿಗೆ ಬಡಿತು. ಆ ಕತ್ತಿ ಹಂಗ ನಿಂತಿತ್ತು, ಬೋಕರ್ನ ಕತ್ತ ಎದ್ದು ಹೋಗಿತ್ತು. ಅಂತ ಶಕ್ತಿ, ಅಂತ ಯುಕ್ತಿ, ಎಡಗೈಯಿಂದ ಬೋಕರ್ನ ಕತ್ತನ್ನ ತೆಗೆದು ಹಾಕಿರುವಂತ ವೀರ ಮಹಿಳೆ ಯಾರಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ರಾಯಣ್ಣನ ಕತಿ ಕೇಳಿದ್ರ ಯುವಕರಲ್ಲಿ ಉತ್ಸಾಹ ಬರುತ್ತಾ ಇರುತ್ತೆ. ಆದ್ದರಿಂದ ನಾವು ಏನ್ ಮಾಡ್ಬೇಕಂದ್ರ ಬರೀ ಕ್ರಾಂತಿಕಾರಿಗಳು ಸುಭಾಷ್ ಚಂದ್ರ ಬೋಸ, ಮೊಟ್ಟ ಮೊದಲನೇದಾಗಿ ಮಹಾತ್ಮ ಗಾಂಧೀಜಿ ಅವರ ಗರಡಿ ಒಳಗೆ ಬೆಳೆದಿರುವಂತ ಸುಭಾಷ್ ಚಂದ್ರ ಬೋಸನಿಗೆ ಮೊದಲ ನೀನೇ ಅಂದ್ರ ಪಂಚಪ್ರಾಣ ಅಂತ ಬೆನ್ನ ಹತ್ತಿದವ್ರು ಯಾರಂದ್ರ ಸುಭಾಷ್ ಚಂದ್ರ ಬೋಸ. ಆದ್ರೆ ಬೆಳೆಯುತ್ತಾ ಬೆಳೆಯುತ್ತಾ ಮಹಾತ್ಮ ಗಾಂಧೀಜಿಯ ತತ್ವಗಳು, ಶಾಂತಿಯ ವರ್ತನೆಗಳು ಇವ್ರು ಹಿಡಿಸಲಿಲ್ಲ. ಅವ್ರು ಕ್ರಾಂತಿಕಾರಿ, ಇವ್ರು ಶಾಂತಿ ದೂತ. ಆದ್ದರಿಂದ ಅದು ಮಹಾತ್ಮ ಗಾಂಧೀಜಿಯವರ ಗರಡಿನಿಂದ ಯಾರು ದಾಟಿ ಬರ್ತಾರಂದ್ರೆ ಸುಭಾಷ್ ಚಂದ್ರ ಬೋಸ್ ಬರ್ತಾರೆ. ವಿದೇಶಗಳಿಗೆಲ್ಲ ಸುತ್ತ ಹಾಕ್ತಾನೋ, ಯುವ ತರುಣರ ಪಡೆಯನ್ನು ಕಟ್ತಾನೋ, INA ಸಂಸ್ಥೆಯನ್ನು ಕಟ್ತಾನೋ, ಆಜಾದ್ ಹಿಂದ್ ಫೌಜ್ ಅಂತ ಕಟ್ತಾನೋ, ಎಲ್ಲ ಯುವಕರಿಗೆ ಭಾರತೀಯರಿಗೆ ಒಂದು ಕರೆ ಕೊಡ್ತಾನೋ, ಒಂದು ಹನಿ ರಕ್ತ ಕೊಟ್ಟರೆ ನಾನು ನಿನ್ನ ಸ್ವಾತಂತ್ರ್ಯ ಕೊಡ್ತೇನೆ ಅಂತ ಹೇಳ್ತಾನೋ. ಆದ್ದರಿಂದ ಎಲ್ಲ ಯುವಕರು ತರುಣರು ಈ ನಾಡಿಗಾಗಿ ರಕ್ತ ಸುರಿಸಲು ಸಜ್ಜಾಗಬೇಕು. ಶಾಂತಿಯಿಂದ ಮಂತ್ರದಿಂದ ನಮ್ಗೆ ಸ್ವಾತಂತ್ರ್ಯ ಸಿಗುದಿಲ್ಲ, ನಾವು ಹೋರಾಟ ಮಾಡ್ಬೇಕಂತ ತಿಳ್ಕೊಂಡಂದಾಗ ಎಲ್ಲ ಯುವಕರನ್ನು ಕಟ್ಟಿ 1943ರೊಳಗ ಅಂಡಮಾನ್ ನಿಕೋಬಾರದ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿರುವಂತ ಮೊಟ್ಟ ಮೊದಲನೆಯ ಪುಣ್ಯಾತ್ಮ ಪುರುಷಾತ್ಮ ಯಾರಂದ್ರೆ ಆ ಸುಭಾಷ್ ಚಂದ್ರ ಬೋಸ. ಸ್ವತಂತ್ರ ಪೂರ್ವದೊಳಗೆ ಅಶುತೋಷ್ ಮುಖರ್ಜಿ ಅಂತ ತಿಳ್ಕೊಂಡು ಪಶ್ಚಿಮ ಬಂಗಾಳದೊಳಗ ಒಬ್ಬ ಅಧಿಕಾರಿ ಇದ್ದ. ಅಧಿಕಾರಿಯನ್ನ ಮೇಲ್ವಿಚಾರಣೆಗಾಗಿ ಯಾರು ಇದ್ರಂದ್ರೆ ಲಾರ್ಡ್ ಕರ್ಜನ್ ಇದ್ದ, ಬ್ರಿಟಿಷ್ ಅಧಿಕಾರಿ. ಅವಾಗ ಲಾರ್ಡ್ ಕರ್ಜನ್ ಹೇಳ್ತಾನೆ, ನೋಡಪ್ಪ ಅಶುತೋಷ ಮುಖರ್ಜಿ, ನಿನ್ನನ್ನು ಇಂಗ್ಲೆಂಡ್ ಕಳಿಸ್ತಾ ಇದ್ದೀನಿ, ನೀನು ಹೋಗಿ ಎಲ್ಲಾ ಕಡೆ ಸ್ಟಡಿ ಮಾಡ್ಕೊಂಡು ಬರಬೇಕು, ನಿನ್ನನ್ನು ಉನ್ನತ ವರ್ಗಕ್ಕಾಗಿ ಪ್ರಮೋಷನ್ ಕೊಡ್ತಾನು, ಬಡ್ತಿ ಕೊಡ್ತಾನೆ ಅಂತಂದಾಗ ಈ ಮಾತನ್ನು ಯಾರು ಬಂದು ಹೇಳ್ತಾರಂದ್ರೆ ಅವನ ಮುಂದೆ ಬಂದು ಅಶುತೋಷ್ ಮುಖರ್ಜಿ ಹೇಳ್ತಾನೋ, ಅವ್ವ ಅವ್ವ ನಾನು ನಾಳೆಗೆ ಇಂಗ್ಲೆಂಡ್ ಹೋಗ್ಬೇಕಂತನೋ, ನನ್ನನ್ನ ಬಡ್ತಿ ಕೊಡ್ತಾರಂತ ಪ್ರಮೋಷನ್ ಕೊಡ್ತಾರಂದಾಗ ಅವ್ವ ಅಶುತೋಷ್ ಮುಖರ್ಜಿಯನ್ನು ಹೆಂಗ್ ಬೈತಾಳಂದ್ರ, ಹುಚ್ಚ ಹುಡುಗದಿಯೋ, ಅಧಿಕಾರ ಅಟ್ಟ ಸಿಕ್ಕೈತಿ, ಬ್ರಿಟಿಷರ ಸಂಬಳಕ್ಕಾಗಿ ದುಡಿಬೇಡ, ಈ ನಾಡಿಗಾಗಿ ದುಡಿಬೇಕು, ಈ ದೇಶಕ್ಕಾಗಿ ದುಡಿಬೇಕು. ಈ ದೇಶ ನಿನಗೆ ಇರಾಕ ಅನ್ನ ಕೊಟ್ಟತಿ, ಕುಡಿಯಾಕ ನೀರ್ ಕೊಟ್ಟತಿ, ಉಸಿರ್ಲಿಕ್ಕೆ ಗಾಳಿ ಕೊಟ್ಟತಿ, ಆಧಾರಕ್ಕೆ ಆಕಾಶ ಕೊಟ್ಟತಿ, ತುಳಿತನಂದ್ರ ಮಣ್ಣು ಕೊಟ್ಟತಿ, ಸುಡ್ತನಂದ್ರ ಅಗ್ನಿ ಕೊಟ್ಟತಿ, ಇದನ್ನ ಮರಿಬೇಡ ಅಂತ ತಿಳ್ಕೊಂಡು ಯಾರು ಹೇಳ್ತಾಳಂದ್ರ ಅಶುತೋಷ್ ಮುಖರ್ಜಿ ಅವ್ರ ತಾಯಿ ಹೇಳ್ತಾಳಂತ. ಹೇಳಿದಾಗ ಏನ್ ಮಾಡ್ಲಿವ್ವ ನೀ ಯಾರು ಹೇಳಂದಾಗ, ಹೋಗಬೇಡ ಇಂಗ್ಲೆಂಡ್ ಹೋಗಬೇಡ ಅಂದಾಗ ಮತ್ತೊಂದು ಮಾತು ಹೇಳ್ತಾನು, ನನ್ನ ನೌಕರಿ ಅಂದ್ರ ಕಿತ್ ಹಾಕ್ತಾರೋ ಮತ್ತೆ ಹೆಂಗ್ ಮಾಡ್ಲಿ ಅಂದಾಗ, ನೌಕರಿ ಹೋದ್ರ ಹೋಗುವತ್ಯಾಕ, ಈ ದೇಶ ನಿನಗೆಲ್ಲಾ ಕೊಟ್ಟತಿ, ಅವ್ರು ಹೇಳಿದಂಗ ಕುಣ್ಯಾಕ ಹೋಗ್ಬೇಡ, ನೀ ಹೋಗೋದಿತ್ತಂದ್ರ ಸ್ವತಂತ್ರ ಸಿಕ್ಕ ಮ್ಯಾಲೊತ್ತ ಸ್ವತಂತ್ರ ದೇಶದ ಪ್ರಜೆಯಾಗಿ ಹೋಗಬೇಕು ಹೊರತು ನೀನು ಭಾರತ ಎಂಬ ಗುಲಾಮ ರಾಷ್ಟ್ರದಿಂದ ನೀ ಇಂಗ್ಲೆಂಡ್ ಹೋಗಬಾರ್ದು ಅಂದಾಗ ತಾಯಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಅಮ್ಮ ನಾ ಹೋಗುದಿಲ್ಲ. ಜನನೀ ಜನ್ಮ ಭೂಮಿಶ್ಯ ಸ್ವರ್ಗಾದಪಿ ಗರೇಯಸಿ, ಜನ್ಮ ಕೊಟ್ಟ ತಾಯಿ ಮತ್ತು ನನಗೆ ಅನ್ನ ಕೊಟ್ಟುವಂತ ಭೂಮಿ ಜಗತ್ತಿನೊಳಗೆ ಶ್ರೇಷ್ಠದ ಒಂದು ಮೇಲತ್ತ ನಿನ್ನ ಮಾತು ಮೀರುದಿಲ್ಲ ತಿಳ್ಕೊಂಡ ಲಾರ್ಡ್ ಕರ್ಜನ್ ಮುಂದೆ ಹೋಗಿ ಹೇಳ್ತಾನು, ತಾಯಿಯನ್ನು ಪ್ರೀತಿಸಬೇಕು, ಈ ಭಾರತಾಂಬೆಯ ಮಡಿಲೊಳಗೆ ಸುಖದಿಂದ ಬಾಳಬೇಕು, ಧರ್ಮ ಕಲಗಳನ್ನು ತೆಗೆದು ಹಾಕಬೇಕು, ಸಾಮರಸ್ಯದಿಂದ ಬದುಕಬೇಕು ಮತ್ತು ಜೀವನದೊಳಗೊಂದಿಷ್ಟು ತ್ಯಾಗ ಬೇಕು. ಒಂದು ಸಣ್ಣ ಘಟನೆ ಹೇಳ್ಬಿಡ್ತನು, ಮತ್ತೇನ್ ಮುಗಿಸೇ ಬಿಡ್ತನು.
ಪಶ್ಚಿಮ ಬಂಗಾಳದೊಳಗ 4 ವರ್ಷದ ರೂಬಿ ಎಂಬ ಹುಡುಗಿದ್ದತ್ತ. ಇನ್ನೊಬ್ಬಳ ತಾಯಿ ಒಂದು ರೈಲ್ವೆ ಬ್ರಿಡ್ಜ್ ಪಕ್ಕ ಒಂದು ಸಣ್ಣ ಗುಡಿಸಲ ಕಟ್ಕೊಂಡು ಬಾಳೆ ಮಾಡ್ತಾ ಇದ್ರು. ದೋ ದೋ ಅಂತ ತಿಳ್ಕೊಂಡು ಧಾರಾಕಾರವಾಗಿ ಮಳೆ ಬಿತ್ತತ್ತ. ಬಿದ್ದಾಗ ಮೇಲು ಸೇತುವೆ ಕುಸಿದು ಬಿತ್ತತ್ತ. ಅವಾಗ 4 ವರ್ಷದ ಮಗಳು ಹೇಳ್ತಾಳು, ಅವ್ವ, ಆ ಬ್ರಿಡ್ಜ್ ಬಿತ್ತು, ಇನ್ನೇನ್ ಟ್ರೈನ್ ಬರೋ ಟೈಮ್ ಆತು, ಟ್ರೈನ್ ಒಳಗೆ ಸಾವಿರಾರು ಮಂದಿ ಇರ್ತಾರೋ, ಅಕಸ್ಮಾತ್ ಬ್ರಿಡ್ಜ್ ಒಳಗೆ ಬಂದು ಟ್ರೈನ್ ಬಿತ್ತಾರೆ, ಎಲ್ಲರೂ ಸತ್ತು ಹೋಗ್ತಾರ ಅಂತ ತಿಳ್ಕೊಂಡು 4 ವರ್ಷದ ಹುಡುಗಿ ತಾಯಿ ಹೇಳ್ತಾಳು, ಹಂಗಾದ್ರೆ ಹೆಂಗ ಮಾಡೋದಂದಾಗ, ಅವ್ವ ಮತ್ತೇನ್ ಮಾಡೋದು ಬೇಡ, ನಮ್ಮ ಬಟ್ಟೆ ತೆಗಿನು, ಬಟ್ಟೆಯನ್ನು ತೆಗೆದು ಒಂದು ಗಳಕ್ ಹಾಕುನು, ಅದಕ್ಕೊಂದಿಟ್ಟು ಮನಿ ಒಳಗೆ ದೀವಟಿಗೆ ಹಚ್ಚಿ ದೀಪ ಹಚ್ಚಿ, ಆ ದೀಪ ಹಚ್ಚಿ ಆ ಕೆಂಪಂತ ವಸ್ತ್ರ ಧರಿಸಿ ಬಿಟ್ಟು ಅಂದ್ರ ಅದನ್ನ ನೋಡಿ ತಾನ ಟ್ರೈನ್ ನಿಂತೈತೆ ಅಂತ ತಿಳ್ಕೊಂಡು ಸಣ್ಣ ಹುಡುಗಿ ತಾಯಿ ಹೇಳ್ತಾಳು. ಅವಾಗ ಹುಡುಗಿ ತನ್ನ ಬಟ್ಟೆ ತೆಗಿತಾಳು. ಅಲ್ಲೇ ಇದ್ದಂತ ಎಲ್ಲ ಯಾವ್ದು ತಪ್ಪಲ ಮುರ್ಕೊಂಡು ತನ್ನ ಮೈಗೆ ಮಾನವನ್ನು ಮುಚ್ಕೊಳಕ್ಕೆಲ್ಲ ತಯಾರು ಮಾಡ್ಕೋತಾಳು. ಮತ್ತೊಂದು ಗಳಕ್ಕೆ ಒಂದು ಅರ್ಬಿ ಕಟ್ತಾಳತ್ತ, ದಿವುಟಿಗೆ ಇಡ್ತಾಳತ್ತ. ಅಲ್ಲಿಂದ ಬರುವಂತ ಟ್ರೈನ್ ಇಲ್ಲಿ ಏನೋ ಅವಘಡ ಆಗೈತೆ ಅಂತ ನೋಡ್ತೈತ, ನೋಡ್ತಾರ ಹೊಡೆಯವ್ರ, ಅಲ್ಲಿ ನಿಂತ ಬಿಡ್ತೈತಿ. ಸಾವಿರಾರು ಜನರವನ್ನು ಉಳಿಸುವಂತ ಶಕ್ತಿ ನಮ್ಮ ಪುಟ್ಟ ಪೋರಿಗೆ ಬಂದಿದ್ದು ಈ ನೆಲದ ಋಣ, ಈ ನೆಲದ ಗುಣ. ಇಲ್ಲಿ ಸಂಸ್ಕಾರ ಐತಿ, ಇಲ್ಲಿ ಸಂಸ್ಕೃತಿ ಐತಿ. ಆದ್ದರಿಂದ ನಮ್ಮ ಮಕ್ಕಳು ಮತ್ತು ಗುರು ಹಿರಿಯರು ಮತ್ತು ಎಲ್ಲ ವ್ಯಕ್ತಿಗಳು ಇಂಥ ವಿಚಾರಗಳನ್ನ ಮಕ್ಕಳಿಗೆ ತುಂಬಬೇಕು. ನಾವು ನೀವೆಲ್ಲರೂ ಖುಷಿಯಿಂದ ಸಂತೋಷದಿಂದ ಈ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಇಂಥ ಒಂದು ಸುಂದರವಾದಂಥ ಗಳಿಗೆಯಲ್ಲಿ ಕರೆಸಿ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಿರುವಂಥ ಸಂಗಾವಿ ಗುರುಗಳಿಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನನ್ನ ಮಾತುಗಳನ್ನು ತಾವು ಮಾತಾಡ್ಕೋತ ಕೇಳಿರುವಂಥ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿದಾಯ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.